Hi friends, welcome back to Kanchana Loka. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮಲೆನಾಡು ಸ್ಪೆಷಲ್ ತಾಲಿಪಟ್ಟನ್ನು ರೆಸಿಪಿಯನ್ನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಸರಿ, ಹಾಗಾದರೆ ಬನ್ನಿ ಯಾವ ಥರ ಈ ಸ್ಪೆಷಲ್ ತಾಲಿಪಟ್ಟನ್ನು ಮಾಡೋದು ಅಂತ ಹೇಳಿ. ಮೊದಲಿಗೆ ಒಂದೆರಡು ಲೋಟ ಅಷ್ಟು ನೀರನ್ನು ಇಟ್ಟಿದ್ದೇನೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ಮನೇಲಿ ಏನಾದರೂ ಅನ್ನ ಮಿಕ್ಕಿತ್ತು ಅಥವಾ ಅನ್ನ ಇತ್ತು ಅಂತ ಹೇಳಿದರೆ ಆ ಅನ್ನನೂ ಕೂಡ ಮಿಕ್ಸರ್ ಮಾಡಿಕೊಂಡು ಹಾಕೋಬೋದು. ಅನ್ನ ನೀರು ಕುದಿಯೋ ಆಗ ಅಕ್ಕಿ ಹಿಟ್ಟನ್ನು ಅದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದು ನಾಲ್ಕರಿಂದ ಐದು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀವಿ. ನೀರಿನ ಪ್ರಮಾಣ ನೋಡಿ, ಅದೆಷ್ಟು ಹಿಡಿಯುತ್ತೆ ನೋಡಿ ಅಷ್ಟು ಅಕ್ಕಿ ಹಿಟ್ಟನ್ನು ಹಾಕಬೇಕಾಗುತ್ತೆ. ಅದನ್ನು ಸರಿ ಈ ಥರ ಹಿಟ್ಟು ನೀರನ್ನು ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಒಂದು ಪ್ಲೇಟ್ ಹಾಕಿ ಬೇಯಿಸಲಿಕ್ಕೆ ಬಿಡಬೇಕು. ನಂತರ ಅದನ್ನು ಈ ಥರ ಸ್ಲ್ಯಾಪ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಉಂಡೆಯನ್ನು ಕಟ್ಕೋಬೇಕಾಗುತ್ತೆ. ಹಿಟ್ಟು ಬಿಸಿ ಇದ್ದಂಗೆ ಅದನ್ನು ಚೆನ್ನಾಗಿ ಉಂಡೆಯನ್ನು ಮಾಡಿಟ್ಕೋಬೇಕು. ಇದನ್ನು ತರಕಾರಿ ರೊಟ್ಟಿ ಅಂತಲೂ ಕರಿಬೋದು, ನಾವು ಇಲ್ಲೆಲ್ಲ ತಾಲಿಪಟ್ಟು ಅಂತಲೇ ಕರಿತೀವಿ. ತುಂಬಾ ರುಚಿಯಾಗಿರ್ತದೆ. ಇದಕ್ಕೆ ಚಿಕ್ಕದಾಗಿ ಕತ್ತರಿಸಿದಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆ ಸಬ್ಬಸಿಗೆ ಸೊಪ್ಪು, ಹಾಗೆ ಶುಂಠಿ ಪೇಸ್ಟ್, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಕೂಡ ಮಾಡ್ಕೊಂಡಿದ್ದೀವಿ. ಸ್ವಲ್ಪನೇ ಶುಂಠಿ ಹಾಕಬೇಕು. ಶುಂಠಿ ಅದು ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ತರಕಾರಿ ಏನಿದ್ರೂ ಹಾಕ್ಬೋದು. ಕ್ಯಾರೆಟನ್ನು ಕೂಡ ಹಾಕ್ಕೊಂಡಿದ್ದೇವೆ. ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಇದ್ದರೆ ತುಂಬಾ ರುಚಿಯಾಗಿ ಬರುತ್ತೆ ಇದು ತಾಲಿಪಟ್ಟು. ನಂತರ ಹಿಟ್ಟು ಜೊತೆ ಇದನ್ನು ಸರಿ ನಾದ್ಕೋಬೇಕು. ಏನಾದರೂ ಉಪ್ಪು ಸಾಲ್ಟೇಜ್ ಇತ್ತು ಅಂತ ಅನಿಸಿದರೆ ನಿಮಗೆ ಈಗ ನಾದುವಾಗನೇ ಅದನ್ನು ಉಪ್ಪನ್ನು ಕೂಡ ಬೇಕಾದರೆ ಹಾಕ್ಕೊಂಡು ಮಾಡ್ಕೋಬೋದು. ಈ ಒಂದು ಹಿಟ್ಟಿಗೆ ನಾವು ಮನೆಯಲ್ಲೇ ತಯಾರಿಸಿದಂಥ ಸಾಂಬಾರು ಪುಡಿ ಅಥವಾ ಧನಿಯಾ ಪುಡಿ ಇರುತ್ತಲ್ವ, ಅದನ್ನು ಸ್ವಲ್ಪ ಹಾಕ್ಕೊಂಡು ಮತ್ತೆ ಹಿಟ್ಟನ್ನು ಚೆನ್ನಾಗಿ ನಾದಬೇಕಾಗುತ್ತೆ. ನೋಡಿ, ನಾವು ಮನೆಯಲ್ಲೇ ತಯಾರಿಸಿದಂಥ ಸ್ವಲ್ಪ ಸಾಂಬಾರು ಪುಡಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಇದನ್ನು ಹಾಕೋದ್ರಿಂದ ತಾಲಿಪಟ್ಟು ತುಂಬ ರುಚಿಯಾಗಿ ಬರ್ತದೆ. ಈ ಥರ ನಾದ್ಕೊಂಬಿಟ್ಟು ಚಿಕ್ಕ ಚಿಕ್ಕದಾಗಿ ನಾವು ರೊಟ್ಟಿ ಯಾವ ಥರ ಮಾಡ್ತೀವಿ ಆ ಥರ ಉಂಡೆಗಳನ್ನಾಗಿ ತಕ್ಕೊಂಡು ಒಂದು ರೊಟ್ಟಿಯನ್ನು ಉದ್ದುವಂಥ ಒಂದು ಹಾಳೆ ಮೇಲೆ ಇದನ್ನು ಕೂಡ ಉದ್ದಿ ಬೇಯಿಸ್ಕೋಬೇಕು. ಇದು ಸಂಜೆ ತಿಂಡಿಗೂ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ನಾವು ಚಟ್ನಿ, ಪಲ್ಯ ಅಂತ ಏನು ಬೇಡ, ಹಾಗೆ ತಿನ್ಬೋದು. ಖಾರ ಚೆನ್ನಾಗಿ ಕಟ್ಟಾಗಿತ್ತು ಅಂತ ಹೇಳಿದರೆ, ಜಾಸ್ತಿ ಖಾರ ಹಾಕಿ ಮಾಡಿದ್ವಿ ಅಂತ ಹೇಳಿದರೆ ತುಂಬಾ ರುಚಿಯಾಗಿರ್ತವೆ. ನಾವು ರೊಟ್ಟಿ ಯಾವ ಥರ ಉದ್ದುತ್ತೀವೋ ಅದೇ ಥರ ಉದ್ಕೊಂಡು ಹಂಚಲ್ಲಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋ ಥರ ನಾದಿಟ್ಕೊಂಡು ನಾವು ರೊಟ್ಟಿ ಚಪಾತಿ ಎಷ್ಟು ಬೇಕಾಗುತ್ತೋ ಅಷ್ಟು ಉಂಡೆಗಳನ್ನು ಹೇಗೆ ತೆಗಿತೀವೋ ಅದೇ ರೀತಿ ತೆಗೆದುಕೊಂಡು ರೊಟ್ಟಿಯನ್ನು ರೆಡಿ ಮಾಡ್ಕೋಬೇಕು ಈ ತಾಲಿಪಟ್ಟನ್ನು.
ಇಷ್ಟು ರೆಡಿ ಆಯಿತು. ಈಗ ಒಂದು ಕವರಿಗೆ ಎಣ್ಣೆಯನ್ನು ಹಚ್ಕೊಂಡ್ಬಿಟ್ಟು ಒಂದೊಂದೇ ಉಳ್ಳಿ ತಗೊಂಡು ರೊಟ್ಟಿ ಯಾವ ಥರ ಲಟ್ಟಿಸ್ತೀವೋ ಆ ಥರ ಲಟ್ಟಿಸಿದ್ರೆ ಆಯಿತು. ಈ ಥರ ಉತ್ಕೋಬೇಕು. ಇದು ತುಂಬ ಚೆನ್ನಾಗಿರುವಂತಹ ಒಂದು ಹೆಲ್ದಿ ಆದಂಥ ಬ್ರೇಕ್ಫಾಸ್ಟ್ ಅಂತ ಹೇಳಿ ಹೇಳ್ಬೋದು. ನೋಡಿ, ಈಗ ಹಂಚು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇವೆ. ಕಾವಲಿ ಬಿಸಿ ಆಯಿತು, ಹಾಕಿ ಬೇಯಿಸ್ಬೇಕು. ಎರಡು ಮುಖ ಆಯಿಲ್ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇದ್ರ ಜೊತೆ ಮೊಸರನ್ನು ಕೂಡ ಹಾಕ್ಕೊಂಡು ತಿನ್ಬೋದು. ಕೆಂಪು ಚಟ್ನಿ ಯಾವುದಿದ್ರೂ, ಕಾಯಿ ಚಟ್ನಿ ಇದ್ದರೂ ನಡೆಯುತ್ತೆ. ಅಕಸ್ಮಾತ್ ಏನೂ ಇಲ್ಲ ಅಂದರೂ ಹಾಗೆ ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತಾವಲ್ಲ, ತುಂಬ ರುಚಿಯಾಗಿರ್ತವೆ. ನೀವು ಬೇಕಾದರೆ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಂಡ್ರೆ ಇನ್ನೂ ರುಚಿ ರುಚಿಯಾಗಿರ್ತವೆ. ಒಂಥರ ಕುರುಮ್ ಕುರುಮ್ ಅನ್ನೋ ಥರ ತಿನ್ನೋ ಥರ ಚೆನ್ನಾಗಿರ್ತದೆ ಇದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಲ್ನಾಡ್ ಸ್ಪೆಷಲ್ ತಾಲಿಪಟ್ಟು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ಒಂದು ವಿಡಿಯೋನ ತಪ್ಪದೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ನೋಡಿ, ತಾಲಿಪಟ್ಟು ರೆಡಿ ಆಯಿತು. ನೀವು ಕೂಡ ಒಂದು ಸಲ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಅಕ್ಕಿ ಹಿಟ್ಟನ್ನು ಬಳಸಿ ಮಾಡ್ಕೊಂಡಿರುವಂತಹ ತಾಲಿಪಟ್ಟು, ಇದ್ರ ಜೊತೆ ಮೊಸರನ್ನು ಕೂಡ ಹಾಕ್ಕೊಂಡು ತಿನ್ಬೋದು. ಖಾಲಿ ಮೊಸರನ್ನು ಇಟ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರ್ತದೆ ಮೊಸರು ಹಾಗೆ ತಾಲಿಪಟ್ಟು. ಈ ಒಂದು ವಿಡಿಯೋ ಇಷ್ಟ ಆದರೆ ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.